ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇರಾನ್ ದೇಶದ ಅಧ್ಯಕ್ಷ Ebrahim Raisi ಹೆಲಿಕಾಪ್ಟರ್ ದುರಂತದಲ್ಲಿ ಮೃತಪಟ್ಟಿರುವಂಥದ್ದು ಈಗಾಗಲೇ ನಿಮಗೆಲ್ಲರಿಗೂ ಮಾಧ್ಯಮಗಳ ಮೂಲಕ ತಿಳಿದಿರ್ಬೋದು. ಆದರೆ ಇದೀಗ ಈ ಹೆಲಿಕಾಪ್ಟರ್ ದುರಂತಕ್ಕೆ ಸಂಬಂಧಿಸಿ ಹಲವಾರು ವದಂತಿಗಳು, ರೂಮರ್ಗಳೆಲ್ಲ ಕೇಳಿಬರ್ತಿವೆ. ಈ ರೂಮರ್ಗಳಿಗೆ ಪ್ರಮುಖ ಕಾರಣವೇನಂತಂದರೆ, ಇರಾನ್ ದೇಶ ಇಸ್ಲಾಂ ದೇಶಗಳ ನಾಯಕ ಎಂದೆನಿಸಿಕೊಳ್ಳಲಿಕ್ಕೆ ಪಾಶ್ಚಾತ್ಯ ದೇಶಗಳನ್ನು ಎದುರು ಹಾಕಿಕೊಂಡಿತು. ಮತ್ತು ಈ ಪಾಶ್ಚಾತ್ಯ ದೇಶಗಳು ಬೆಂಬಲಿಸುವ ರಾಷ್ಟ್ರಗಳನ್ನು ಕೂಡ, ಅದರಲ್ಲೂ ಮಿಡ್ಲ್ ಈಸ್ಟಲ್ಲಿ ಇಸ್ರೇಲ್ ಎಂಬ ದೇಶವನ್ನು ಎದುರು ಹಾಕಿಕೊಂಡಿತ್ತು. ಈ ಇಸ್ರೇಲ್ ದೇಶ ಅಂದರೆ ಸಾಮಾನ್ಯ ದೇಶ ಅಲ್ಲ. ಅದರಲ್ಲಿ ಒಂದು ಆ ದೇಶದ ತಂತ್ರಜ್ಞಾನ ಎಲ್ಲ ಬಹಳ ಮುಂದುವರೆದಿದೆ. ಇಂಟೆಲಿಜೆನ್ಸ್ ಅಂತೂ ನಂಬರ್ 1. ಮೊಸಾದೆ ಇರುವಾಗ ಈ ಕೃತ್ಯವನ್ನು ಕೂಡ ಮೊಸಾದೆ ಮಾಡಿರ್ಬೋದಾ ಎಂಬಂತಹ ಅನುಮಾನ ಎಲ್ಲರಲ್ಲೂ ಕೂಡ ಶುರುವಾಗಿದೆ. ನನ್ನ ಪ್ರಕಾರ ಇಸ್ರೇಲ್ಗೆ ಇರಾನ್ನ ಅಧ್ಯಕ್ಷನನ್ನು ಹೊಡೆದುರುಳಿಸುವಂತಹ ಅನಿವಾರ್ಯತೆ ಈಗ ಇಲ್ಲ. ಅದು ಯಾಕೆ ಅಂದರೆ, ಕೆಲ ದಿನಗಳ ಹಿಂದೆ ಇರಾನ್ ಸಿರಿಯಾದ ಡೆಮಾಸ್ಕಸ್ಸಲ್ಲಿ ತನ್ನ ರಾಯಭಾರಿ ಕಚೇರಿಯ ಸಮೀಪ ಡ್ರೋನ್ ಮೂಲಕ ಇಸ್ರೇಲ್ ದಾಳಿ ನಡೆಸಿ ತನ್ನ ವಿದೇಶಾಂಗ ಇಲಾಖೆಯ ಹಾಗೂ ರಕ್ಷಣಾ ಇಲಾಖೆಯ ಕೆಲವು ಉನ್ನತ ಮಟ್ಟದ ಅಧಿಕಾರಿಗಳನ್ನು ಹತ್ಯೆ ಮಾಡಿದೆ ಎಂದು ಆರೋಪಿಸಿ ಒಂದು ಅಮೇರಿಕಕ್ಕೆ ಮುಂಚಿತವಾಗಿ ತಿಳಿಸಿ ಒಂದು 130 ಮಿಸೈಲನ್ನು ಇಸ್ರೇಲ್ಗೆ ಹಾಕಿತ್ತು. ಅದೆಲ್ಲ ಗಾಳಿ ಅಲ್ಲಿ ಆಕಾಶದಲ್ಲೇ ಹೋಯ್ತು. ಆ ಮಿಸೈಲೆಲ್ಲ ಹುಡಿ ಹುಡಿ ಆಯಿತು. ಸ್ವಲ್ಪ ಇರಾನ್ ಅವರು, ಇದು ಕ್ಷಮಿಸಿ, ಇಸ್ರೇಲ್ನವರು ಹುಡಿ ಮಾಡಿದರು. ಮತ್ತು ಅಮೇರಿಕ ಹಾಗೂ ಬ್ರಿಟನ್ನು ಕೂಡ ಅದನ್ನು ನಾಶ ಮಾಡಿತು. ಅದಕ್ಕೆ ಪ್ರತಿಯಾಗಿ ಇಸ್ರೇಲ್ ಕೂಡ ಪ್ರತಿ ದಾಳಿ ಮಾಡಿತ್ತು. ಕೇವಲ ಒಂದು ಬೆರಳೆಣಿಕೆ ಅಷ್ಟು ಒಂದು 10 ಮಿಸೈಲ್ ಕಳಿಸಿದ್ದಷ್ಟೇ ಇಸ್ರೇಲ್. ಬಟ್ ಆ 10 ಮಿಸೈಲ್ ಕೂಡ ಇರಾನ್ನ ನೆಲದ ಮೇಲೆ ಬಿದ್ದಿದೆ. ಇವರು 130 ಮಿಸೈಲ್ ಕಳಿಸಿ ಅವರು ಒಂದು ಸಹ ಬೀಳಲಿ, ಒಂದೇನೋ ಬಿದ್ದು ಸಣ್ಣ ಒಂದು ಬಾಲಕಿಗೆ ಒಂದು ಸಣ್ಣ ಪುಟ್ಟ ಗಾಯ ಆಗಿದ್ದು ಹೊರತುಪಡಿಸಿದರೆ ಬೇರೆ ಏನಾಗಲಿಲ್ಲ ಡ್ಯಾಮೇಜ್. ಇಲ್ಲಿಯೂ ಸಹ ಅವರು ಡ್ಯಾಮೇಜ್ ಮಾಡಲಿಕ್ಕೋಸ್ಕರ ಅಲ್ಲ, ಇವರ ಅಣು ರಿಯಾಕ್ಟರ್ನ ಸಮೀಪ ಎಲ್ಲ ಹಾಕಿದ್ದಿವರು ನಿರ್ಜನ ಪ್ರದೇಶದಲ್ಲಿ ನಾಗರಿಕರಿಗೂ ಕೂಡ ಡ್ಯಾಮೇಜ್ ಆಗದಾಗ. ಅದು ಯಾಕೆಂದರೆ ಅಣು ರಿಯಾಕ್ಟರ್ ನಿಮ್ಮದು ಎಲ್ಲೆಲ್ಲ ಇದೆ ಇರಾನ್ನಲ್ಲಿ ಅನ್ನುವಂಥದ್ದು ನಮಗೆ ತಿಳಿದಿದೆ ಎನ್ನುವ ಸಂದೇಶ ಹಾಗೂ ಎಚ್ಚರಿಕೆ ಇರಾನಿಗೆ ನೀಡಲಿಕ್ಕೋಸ್ಕರ. ಆ ಒಂದು 4-5 ಮಿಸೈಲ್ ಅಟ್ಯಾಕಲ್ಲೇ ಇರಾನಿಗೆ ಚಳಿ ಕೂದಿತ್ತು. ಮತ್ತೆ ಅವರು ಬಹಿರಂಗವಾಗಿ ಇನ್ನೂ ನಾವು ಯುದ್ಧ ಮಾಡೋದಿಲ್ಲ, ಯಾವುದಕ್ಕೂ ಇಲ್ಲ ಅಂತ ಹೇಳಿಕೊಂಡು ಹೇಳ್ತಾ ಇದ್ರು. ಅಂದರೆ ಅವರು ಈ 130 ಮಿಸೈಲ್ ಹಾಕುವ ಮೊದಲೇ ಅವರಿಗೆ ಗೊತ್ತಿತ್ತು ಇವರೊಟ್ಟಿಗೆ ಯುದ್ಧ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅಂತ. ಅದಕ್ಕೋಸ್ಕರವೇ ಅವರು ಅಮೇರಿಕಕ್ಕೆ ಸೂಚನೆ ನೀಡಿ ನಮ್ಮ ಮರ್ಯಾದೆಗೋಸ್ಕರ ನಾವೀಗ ಒಂದು ಹೀಗೊಂದು ಒಂದು ಕಾಟಾಚಾರಕ್ಕೆ ಮಾಡ್ತೇವೆ, ನಮ್ಮ ಪ್ರಜೆಗಳ ಮುಂದೆ ನಮಗೆ ಮುಖ ಉಳಿಸ್ಬೇಕಲ್ವಾ, ಮರ್ಯಾದೆ ಉಳಿಸ್ಬೇಕಲ್ವಾ, ಅದಕ್ಕೋಸ್ಕರ. ಹೀಗಿರುವಾಗ ಈ ಸಂದರ್ಭದಲ್ಲಿ ಇಸ್ರೇಲ್ ಮೇಲುಗೈ ಸಾಧಿಸಿದಂಥ ಈ ಸಂದರ್ಭದಲ್ಲಿ ಇರಾನ್ ಅಧ್ಯಕ್ಷನನ್ನು ಹತ್ಯೆಗೈಯುವಂತಹ ಪ್ರಸಂಗ ಏನೋ ಅವರಿಗೆ ಇಲ್ಲ. ಅಲ್ಲ, ಅವರಿಗೆ ಇದು ಮೊಸಾದಿಗೆ ಮನಸ್ಸು ಮಾಡಿದರೆ ಮಾಡ್ಬೋದು, ಅದು ಬೇರೆ ವಿಷಯ. ಬಟ್ ಈಗಿನ ಸನ್ನಿವೇಶದಲ್ಲಿ ಇಸ್ರೇಲಿಗೆ ಅಂತಹ ಒಂದು ಅಗತ್ಯತೆ ಇಲ್ಲ. ಆದ್ದರಿಂದ ಈಗ ಈ ಒಂದು ದುರಂತದಲ್ಲಿ ಮೊಸಾದ್ನ ಕೈವಾಡ ಇದೆ ಎನ್ನುವಂಥದ್ದು ನನಗೆ ಅನಿಸ್ತಾ ಇಲ್ಲ. ಆದರೆ ಮತ್ತೊಂದು ಪಾಯಿಂಟ್ ಏನಪ್ಪ ಅಂತಂದರೆ, ಈ ಹೆಲಿಕಾಪ್ಟರ್ ದುರಂತ ಸ್ವಾಭಾವಿಕ ದುರಂತವೋ ಎಂಬುವಂಥ ಗುಮಾನಿ ನನಗಿದೆ. ಯಾಕೆಂದರೆ ಈಗ 3 ಹೆಲಿಕಾಪ್ಟರ್ ಇತ್ತು ಅಂತ ಹೇಳ್ತಾರೆ. ಇದು ಏನು ಅಜರ್ಬೈಜಾನ್ ಮತ್ತು ಇರಾನ್ ನಡುವಿನ ಒಂದು ಗಡಿ ಭಾಗದಲ್ಲಿ ಒಂದು ಅಣೆಕಟ್ಟಿನ ಉದ್ಘಾಟನೆಗೋಸ್ಕರ ಈ ಅಧ್ಯಕ್ಷ Ebrahim Raisi, ವಿದೇಶಾಂಗ ಸಚಿವ ಮತ್ತು ಒಂದು ಗವರ್ನರ್, ಹಾಗೆ ಒಂದು 3-4 ಗಣ್ಯರು ಸಹಿತ ಅವರ ಟೀಮ್ ಎಲ್ಲ ಅಲ್ಲಿಗೆ ತೆರಳಿದ್ದು, ಅವರ ಬೆಂಗಾವಲು ಪಡೆ ಎಲ್ಲ. ಹಾಗಿರುವಾಗ ಉದ್ಘಾಟನೆ ಕಾರ್ಯಕ್ರಮ ಕಳೆದು ಬರುವಾಗ ಇವರು ಅದಕ್ಕಿಂತ ಮೊದಲೇ ಒಮ್ಮೆ ಹೆಲಿಕಾಪ್ಟರಲ್ಲಿ ತಾಂತ್ರಿಕ ದೋಷ ಏನಾದರೂ ಇದೆ ಅಂತ ಈ ಗಣ್ಯರು VIP person ಎಲ್ಲ ಹತ್ತುವಾಗ ಚೆಕ್ ಮಾಡ್ತಾರೆ. ಅದು ಕೂಡ ಖಂಡಿತವಾಗಿ ಮಾಡಿರ್ಬೋದು. ನಂತರ ವೆದರ್ನ ಬಗ್ಗೆ ಏನಾದರೂ ಏನು ನೆಗೆಟಿವ್ ಮಾಹಿತಿ ಇದ್ದರೆ ಹೋಗಬಾರ್ದು, ಈಗ ಆ ರೂಟಲ್ಲಿ ಹೀಗೆ ಸರಿ ಇಲ್ಲ, ಮಂಜು ಕವಿದ ವಾತಾವರಣ ಇದೆ ಅಂತೆಲ್ಲ ಆದರೆ ಈ ವೆದರ್ ಬ್ರಾಡ್ಕಾಸ್ಟ್ ಮಾಡುವಂಥವರು ಖಂಡಿತವಾಗಿ ರಿಪೋರ್ಟ್ ಮಾಡ್ತಾರೆ. ಹಾಗೆ ಈ ಪೈಲಟಿಗೆ ರಿಪೋರ್ಟ್ ಮಾಡಬೇಕಿತ್ತಲ್ವಾ? ಅಲ್ಲಿ ನಾವು ರಿಪೋರ್ಟ್ ಮಾಡಿ ಪೈಲಟ್ ಅದನ್ನು ನಿರ್ಲಕ್ಷ್ಯ ಮಾಡಿ ಹೋದ್ದಾಗಿರ್ಬೋದಾ? ಖಂಡಿತ ಅದು ಸಾಧ್ಯ ಇರಲಿಕ್ಕಿಲ್ಲ. ಹಾಗೆ ಮತ್ತೊಂದು ಪಾಯಿಂಟ್ ಏನಪ್ಪ ಅಂತಂದರೆ, ಇಲ್ಲಿ 3 ಹೆಲಿಕಾಪ್ಟರ್ ಇದೆ ಅಂತ ಹೇಳಿದ್ರು. ಈ 2 ಹೆಲಿಕಾಪ್ಟರ್ ಗುರಿ ಮುಟ್ಟಿ ಅಲ್ಲಿಗೆ ಲ್ಯಾಂಡ್ ಆಗಿದೆ, ಎಲ್ಲಿಗೆ ತಲುಪಬೇಕು ಅಲ್ಲಿಗೆ ಆ ಪ್ಲೇಸಿಗೆ ಬಂದು ಲ್ಯಾಂಡ್ ಆಗಿದೆ. ಈ ಒಂದು ಈ ಏನು ಮೇಯ್ನ್ ಈ ಸಚಿವರು ಅಧ್ಯಕ್ಷರು ಕೂತಂತಹ ಹೆಲಿಕಾಪ್ಟರ್ ದುರಂತ ಅದು. ಹಾಗಿರುವಾಗ ಈ 3 ಹೆಲಿಕಾಪ್ಟ್ರಲ್ಲಿ ಅತ್ಯಂತ ಸೇಫೆಸ್ಟ್ ಮತ್ತು ಇದ್ದದ್ದಲ್ಲೇ ಟೆಕ್ನಾಲಜಿ ಜಾಸ್ತಿ ಇರುವಂಥ ಹೆಲಿಕಾಪ್ಟ್ರಲ್ಲಿ ಅಲ್ವಾ ಈ ಅಧ್ಯಕ್ಷ ಹಾಗೂ ಸಚಿವರನ್ನೆಲ್ಲ ಏನು ಕರೆದುಕೊಂಡು ಹೋಗುವಂಥದ್ದು. ಹಾಗಿರುವಾಗ ಅಷ್ಟು ಸೇಫೆಸ್ಟ್ ಹೆಲಿಕಾಪ್ಟ್ರಿಗೆ ಹೇಗೆ ಇದು ಡ್ಯಾಮೇಜ್ ಆಯಿತು? ಉಳಿದ 2 ಹೆಲಿಕಾಪ್ಟ್ರಿಗೆ ಏನೂ ಆಗಲಿಲ್ಲ, ಚಂದಕ್ಕೆ ಹೋಗಿ ಲ್ಯಾಂಡ್ ಆಯ್ತಲ್ವಾ? ಅಲ್ಲಿ ಒಂದು ಪ್ರಶ್ನಾರ್ಥಕ ಚಿಹ್ನೆ ಮೂಡ್ತಾ ಇದೆ. ಸ್ವಾಭಾವಿಕ, ಅದು ಪ್ರಶ್ನೆ ಹೇಳೋದು ಸಹಜ. ಮತ್ತೊಂದು ವಿಷಯ ಏನಪ್ಪ ಅಂತಂದರೆ, ಈ ವಿದೇಶಾಂಗ ಸಚಿವರನ್ನೆಲ್ಲ ಯಾಕೆ ಈ ಅಧ್ಯಕ್ಷರು ಹೋಗುವ ಹೆಲಿಕಾಪ್ಟರ್ಲ್ಲಿ ಕೂತ್ಕೊಳಿಸಿದ್ರು? ಅದು ಸಹ ಒಂದು ಚರ್ಚಾ ವಿಷಯ. ಅಲ್ಲಿ ಕೂಡ ಒಂದು ಪ್ರೋಟೋಕಾಲ್ ಇನ್ನು ಹೇಗಿದೆ ಅಂತಲೂ ನೋಡಬೇಕು. ಇದೆಲ್ಲವನ್ನು ನೋಡುವಾಗ ಯಾಕೆಂದರೆ ವಿದೇಶಾಂಗ ಸಚಿವರು ಮತ್ತು ಈ ಅಧ್ಯಕ್ಷರು ಈ ರಾಜಕೀಯ ವಿಷಯಗಳಲ್ಲಿ ಬಹಳ ಒಮ್ಮತ ಅಭಿಪ್ರಾಯವನ್ನು ಹೊಂದಿದ್ರು ಅನ್ನುವಂತಹ ಮಾಹಿತಿಗಳು ಈಗ ಹೊರಬರ್ತಾ ಇವೆ. ಈಗ ಈ ಇಸ್ರೇಲ್ನ ವಿಷಯದಲ್ಲೆಲ್ಲ ಅಟ್ಯಾಕ್ ಮಾಡುವಾಗ ಅಷ್ಟೊಂದು ಅಗ್ರೆಸಿವ್ ಆಗಿರಲಿಲ್ಲ ಅಂತ ಈ ಅಧ್ಯಕ್ಷ ರೈಸಿ. ಸ್ವಲ್ಪ ನಾವು ಕಾಮ್ ಆಗಿರುವ, ಅವರು ನಮ್ಮಕ್ಕಿಂತ ಸ್ಟ್ರಾಂಗು, ನಾವು ಸುಮ್ಮನೆ ತಲೆಗಟ್ಟಿದೆ ಅಂತ ಹೇಳಿ ಕಲ್ಲಿಗೆ ಜಜ್ಜುದು ಬೇಡ ಅನ್ನುವಂಥ ಅಭಿಪ್ರಾಯ ಹೊಂದಿದ್ದಂತಹ ವ್ಯಕ್ತಿ ಅಂತ ಈಗ ಕೇಳಿ ಬರ್ತಾ ಇದೆ. ಆದರೆ ಈ ಅಯತುಲ್ಲಾ ಖುಮೇನಿ ಮತ್ತು ಮಿಲಿಟ್ರಿ ಅವರಿಗೆಲ್ಲ ಸ್ವಲ್ಪ ಅಗ್ರೆಸಿವ್ನೆಸ್ ಜಾಸ್ತಿ, ಅವರೆಲ್ಲ ಸ್ವಲ್ಪ ಮೂಲಭೂತವಾದಿಗಳು. ಹಾಗಿರುವಾಗ ಅವರಿಗೆ ಈ ಏನು ರೈಸಿಯ ಇಂತಹ ಕೆಲವು ನಿಲುವುಗಳೆಲ್ಲ ಇಷ್ಟ ಆಗಲಿಲ್ಲ ಅನ್ನುವಂಥ ವಿಚಾರಗಳು ಕೂಡ ಈಗ ಹೊರಬರ್ತಾ ಇವೆ. ಆದರೆ ಮತ್ತೊಂದು ಕಡೆ ಇನ್ನೊಂದು ಕೂಡ ಒಂದು ಇದಿದೆ. ಆಯತುಲ್ಲಾ ಖುಮೇನಿ ಎಂಬಂಥ ಒಬ್ಬ ಧಾರ್ಮಿಕ ನಾಯಕ, ಈ ಇರಾನ್ ದೇಶದ ಸುಪ್ರೀಂ ಲೀಡರ್. ಅಲ್ಲಿ ಇವರೆಲ್ಲ ಯಾರು, Ebrahim Raisi ಆಗಿರ್ಬೋದು, ಸಚಿವ ಸಂಪುಟ ಸಭೆ ಆಗಿರ್ಬೋದು, ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲೇ ಆಯ್ಕೆ ಮಾಡಿ ಬಂದಂಥ ಜನಪ್ರತಿನಿಧಿಗಳು. ಅದಕ್ಕಿಂತಲೂ ಅವರಿಗಿಂತಲೂ ಹೆಚ್ಚಿನ ಪವರ್ ಇರುವಂಥದ್ದು ಮಾತ್ರ ಈ ಧಾರ್ಮಿಕ ನಾಯಕ, ಶಿಯಾ ಪಂಗಡದ ನಾಯಕ ಈತ, ಈ ಆಯತುಲ್ಲಾ ಖುಮೇನಿ. ಈತನಿಗೆ 84 ವರ್ಷ ಆಯ್ತು ಈಗ. ಈತನಿಗೆ ಗಂಡು ಮಕ್ಕಳಿದ್ದಾರೆ. ಆ ಗಂಡು ಮಕ್ಕಳಲ್ಲಿ ಕೆಲವರಿಗೆ ಈ ಏನು Ebrahim Raisi ನೆಕ್ಸ್ಟ್ ಆಯತುಲ್ಲಾ ಖುಮೇನಿಯ ಸೀಟಲ್ಲಿ ಕೂತುಕೊಳ್ಳಲಿಕ್ಕೆ ಸಾಧ್ಯತೆ ಇರುವಂತಹ ಏನು ವ್ಯಕ್ತಿಗಳಲ್ಲಿ ಒಂದು 2-3 ವ್ಯಕ್ತಿಗಳಿದ್ದಾರೆ. ಅವರಲ್ಲಿ ಮುಂಪಂಕ್ತಿಯಲ್ಲಿ ಇರುವಂತಹ ಈ Ebrahim Raisi ಎಂಬಂತಹ ಒಂದು ಏನು ಆ ಚರ್ಚೆಗಳೆಲ್ಲ ಇದ್ದು, ಈ ನಿಟ್ಟಿನಲ್ಲಿ ಇವರ ಮಕ್ಕಳಿಗೆ, ಆಯತುಲ್ಲಾ ಖುಮೇನಿಯ ಮಕ್ಕಳಿಗೆ ಈ ಧಾರ್ಮಿಕ ನಾಯಕನ ಈ ಸೀಟಲ್ಲಿ ಮುಂದೆ, ಅಂದರೆ ಅವರಿಗೆ 85 ವರ್ಷ ಆಯಿತು, ಇನ್ನು ನೆಕ್ಸ್ಟ್ ಮುಂದೆ ಉತ್ತರಾಧಿಕಾರಿಯನ್ನು ನೇಮಕ ಮಾಡುವಾಗ ಮಕ್ಕಳನ್ನು ನೇಮಕ ಮಾಡಬೇಕು ಅನ್ನುವಂತಹ ಒಂದು ಮಾಹಿತಿ ಇತ್ತು, ಆ ಒಂದು ವಿಷಯ ಇತ್ತು. ಅದಕ್ಕೆ ಅಡ್ಡ ಯಾರು? ಈ ಮುಂಪಂಕ್ತಿಯಲ್ಲಿರುವಂತಹ ಈ ನಾಯಕ Ebrahim Raisi. Ebrahim Raisi ಹಾಗೆಂತ ನೋಡಿದರೆ ಮಾತ್ರಕ್ಕೆ ಜನನಾಯಕ ಏನಲ್ಲ. ಇಬ್ರಾಹಿಂ ರೈಸಿಗೂ ಸಾಕಷ್ಟು ವಿರೋಧಿಗಳಿದ್ದಾರೆ. ಅದಕ್ಕೆ ಪ್ರಮುಖವಾಗಿ ಕಾರಣ ಏನಪ್ಪ ಅಂತಂದರೆ, ಈ ಇರಾನ್ನಲ್ಲಿ ಇತ್ತೀಚೆಗೆ ಒಂದು ಈ ಏನು ಹಿಜಾಬ್ ವಿವಾದ, ಬುರ್ಖಾ ಅಂತ ನಾವು ಹೇಳ್ತೇವಲ್ವ, ಈ ಹಿಜಾಬ್ ವಿವಾದ ತುಂಬ ಏನು ಅದು ದೊಡ್ಡ ಮಟ್ಟಿಗೆ ನಡೆದಿತ್ತು, ಹಿಂಸಾಚಾರ ಅಲ್ಲ. ಆ ಹಿಂಸಾಚಾರದಲ್ಲೆಲ್ಲ ಭಾಗಿಯಾದವರನ್ನೆಲ್ಲ ವಿಚಾರಣೆಯ ಒಂದು ನೆಪ ಮಾಡಿ ಅವರನ್ನೆಲ್ಲ ಗಲ್ಲಿಗೆ ಏರಿಸಲಿಕ್ಕೆ ಅದಕ್ಕೆ ಮೂಲ ಕಾರಣ ಕಿಂಗ್ ಪಿನ್, ಅದರ ಮಾಸ್ಟರ್ ಮೈಂಡ್ ಈ Ebrahim Raisi ಅನ್ನುವಂತಹ ಮಾತುಗಳು ಕೂಡ ಕೇಳಿ ಬರ್ತಾ ಇವೆ. ದೇಶದೊಳಗೆ ಆತ ಇಸ್ಲಾಂ ಮೂಲಭೂತವಾದವನ್ನೇ ಎತ್ತಿ ಹಿಡಿಯುವಂಥ ನಾಯಕ ಯಾರು, ಈ Ebrahim Raisi ಅಧ್ಯಕ್ಷ. ಆದರೆ ವಿದೇಶಾಂಗ ನೀತಿಗೆ ಬರುವಾಗ ಸ್ವಲ್ಪ ಇಸ್ರೇಲ್ನೊಂದಿಗೆಲ್ಲ ಸಾಫ್ಟ್ ಕಾರ್ನರ್, ಯಾಕೆಂದರೆ ಸ್ವಲ್ಪ ಪ್ರಾಕ್ಟಿಕಲ್ ಲೀಡರ್, ಗೊತ್ತುಂಟು ಇಸ್ರೇಲ್ನೊಟ್ಟಿಗೆಲ್ಲ ಯುದ್ಧ ಮಾಡಿ ಗೆಲ್ಲಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥ ವಾಸ್ತವ ಆತನಿಗೆ ಗೊತ್ತಿರುವ ಕಾರಣ ಆಗಿರಬೇಕು. ಹೆಚ್ಚು ಇಸ್ಲಾಂನ ಪ್ರೀತಿಯಲ್ಲಿ ಹೋಗಿ ಅಟ್ಯಾಕ್ ಮಾಡಲಿಕ್ಕೆ ಹೋದರೆ ನಮ್ಮ ಅಸ್ತಿತ್ವಕ್ಕೆ ಆಪತ್ತು ಅನ್ನುವಂಥ ಒಂದು ಪ್ರಾಕ್ಟಿಕಲ್ ಇದು ಏನು ಪಾಲಿಟಿಕ್ಸ್ನ ಜನ, ಆದ್ದರಿಂದ ವಾಸ್ತವಿಕತೆ ಗೊತ್ತಿರೋ ಕಾರಣ ಅದಕ್ಕೆ ಅನುಗುಣವಾಗಿ ಒಂದು ಪಕ್ವತೆಯಿಂದ ವಿದೇಶಾಂಗ ವಿಷಯದಲ್ಲೆಲ್ಲ ವ್ಯವಹರಿಸಿದಂತಹ ಅಧ್ಯಕ್ಷ ಈತ. ಆದರೆ ದೇಶದೊಳಗೆ ಬರುವಾಗ ಅತ್ಯಂತ ಹೆಚ್ಚು ಇಸ್ಲಾಂ ಮೂಲಭೂತವಾದವನ್ನು ಹೇರ್ತಿದ್ದಂತಹ ಅಧ್ಯಕ್ಷ ಈತ. ಅದಕ್ಕೋಸ್ಕರ ಈ ಹಿಜಾಬ್ ವಿವಾದದಲ್ಲಿ ಹಿಂಸಾಚಾರ ಮಾಡಿದವರನ್ನೆಲ್ಲ ಗಲ್ಲಿಗೆ ಹಾಕುವುದರಲ್ಲೂ ಕೂಡ ಈತ ನಿರ್ಣಾಯಕ ಪಾತ್ರ ವಹಿಸಿದ್ದ ಅನ್ನುವಂಥ ಆರೋಪ ಈತನ ಮೇಲೆ ಇದೆ. ಅದು ಮಾತ್ರ ಅಲ್ಲದೆ ಈತ ಎರಡನೇ ಬಾರಿ ಸ್ಪರ್ಧಿಸಿದಾಗ ಗೆದ್ದು ಏನು ಅಧ್ಯಕ್ಷ ಆದ್ದು. ಅದಕ್ಕಿಂತ ಮೊದಲೊಮ್ಮೆ ಚುನಾಯಿತನಾಗಿ ಸ್ಪರ್ಧಿಸಿ ಈತ ಪರಾಭವಗೊಂಡಿದ್ದ. ಮತ್ತು ಈತ ನ್ಯಾಯಾಧೀಶ ಆದ. ನ್ಯಾಯಾಧೀಶ ಆಗಿದ್ದಂತಹ ಸಂದರ್ಭದಲ್ಲಿ, ಕೋರ್ಟಲ್ಲಿ ನ್ಯಾಯಾಧೀಶ ಆಗಿದ್ದಂತಹ ಸಂದರ್ಭದಲ್ಲಿ ಈ ಆಯತುಲ್ಲಾ ಖುಮೇನಿಯ ವಿರುದ್ಧ ಈಗಿನ ಏನು ಹೇಳುದು ನವೋತ್ಥಾನ ನಾಯಕರು ಅಂತ ಹೇಳುದಿಲ್ವಾ, ಅಂದರೆ ಈಗಿನ ಕಾಲಕ್ಕೆ ಅನುಗುಣವಾಗಿ ಬದಲಾಗಬೇಕು, ಮೊದಲಿನ ಇಸ್ಲಾಂ ಕಟ್ಟುಪಾಡುಗಳಿದ್ದರೆ ನಾವು ಅಭಿವೃದ್ಧಿ ಆಗಲಿಕ್ಕಿಲ್ಲ, ಅದು ನಮ್ಮ ದೇಶದ ಅಭಿವೃದ್ಧಿಗೆ ಮಾರಕ ಅಂತ ಹೇಳಿ ಈ ಆಯತುಲ್ಲಾ ಖುಮೇನಿಯ ನಿಲುವನ್ನೆಲ್ಲ ಖಂಡಿಸ್ತಿದ್ದಂತಹ ಇತರ ರಾಜಕೀಯ ಪಕ್ಷಗಳ ನಾಯಕರನ್ನೆಲ್ಲ ಈತ ವಿಚಾರಣೆಯ ಒಂದು ಇದು ಮಾಡಿ ಅವರನ್ನೆಲ್ಲ ಗಲ್ಲಿಗೆ ಹಾಕಿಸಿ ವಿರೋಧ ಪಕ್ಷದ ನಾಯಕರೇ ಇಲ್ಲದ ಹಾಗೆ ಮಾಡಿದ್ದ. ಅದರ ಪ್ರಧಾನ ಘಟಾನುಘಟಿ ನಾಯಕಗಳನ್ನೆಲ್ಲ ನಿರ್ನಾಮ ಮಾಡಿದ್ದ. ಏನು ಅಪೋಸಿಟ್ ಶಬ್ದ ಇಲ್ಲದ ಹಾಗೆ ಇರಾನ್ನಲ್ಲಿ ಮಾಡಿದ್ದ ಅನ್ನುವಂಥ ಕುಖ್ಯಾತಿ ಕೂಡ ಈತನಿಗಿದೆ. ಆದ್ರಿಂದಲೇ ಇವನ ಬಗ್ಗೆ ಆಯತುಲ್ಲಾ ಖುಮೇನಿಗೆ ತುಂಬ ಇಷ್ಟ ಆಗಿ ನೆಕ್ಸ್ಟ್ ಚುನಾವಣೆಯಲ್ಲಿ ಈತನನ್ನು ಸ್ಪರ್ಧಿಸಿ, ಅದರಲ್ಲೂ ಹಾಗೆ ಚುನಾವಣೆಯಲ್ಲಿ ಕಡಿಮೆ, ಇಷ್ಟವರೆಗಿನ ಇರಾನ್ನ ಇತಿಹಾಸದಲ್ಲಿ ಅತ್ಯಂತ ಕಡಿಮೆ ಇದು ಏನು ಮತದಾನ ಆದಂತಹ ಚುನಾವಣೆ 2021ರಲ್ಲಿ ಆದಂತಹ ಚುನಾವಣೆ, ಅದರಲ್ಲಿ ಈತ ಬಹುಮತ ಗಳಿಸಿ ಅಧ್ಯಕ್ಷ ಸ್ಥಾನಕ್ಕೆ ಕೂತದ್ದು. ಆದ್ದರಿಂದ ಈತನಿಗೆ ದೇಶದೊಳಗೂ ಕೂಡ ಈತ ಜನಪ್ರಿಯ ನಾಯಕ ಅಂತ ಅಲ್ಲ, ಮೂಲಭೂತವಾದಿಗಳಿಗೆ ಈತ ತುಂಬ ಪ್ರಿಯ ನಾಯಕ ಹೊರತುಪಡಿಸಿದರೆ ಬಾಕಿದ್ದ ಇತರ ಹೆಚ್ಚಿನ ಜನರಿಗೆ ಈತ ಅಷ್ಟು ಪ್ರಿಯವಾದ ನಾಯಕ ಅಲ್ಲ. ಮತ್ತು ನೀವು ಕೇಳ್ಬೋದು ಹೇಗೆ ಬಹುಮತ ಬಂದದ್ದು ಅಂತ. ಅದೇ ನಾನು ಆಗಲೇ ಹೇಳಿದ ಹಾಗೆ ಮತದಾನ ಆದದ್ದು ಕಡಿಮೆ ಪರ್ಸೆಂಟೇಜ್, ಆದ್ದರಿಂದ ಈತ ಚುನಾಯಿತ. ಅದು ಆ ಮತ ಹಾಕಿದವರಲ್ಲಿ ಇದು ಬಹುಮತವನ್ನು ಪಡೆದು ಈತ ಚುನಾಯಿತನಾದ ಅಂತ ಅಷ್ಟೇ. ಹೀಗೆ ಇಬ್ರಾಹಿಂ ರೈಸಿಯ ಬಗ್ಗೆ ಏನೆಲ್ಲ ಅಪವಾದಗಳು ಏನೇ ಇದ್ದರೂ ಕೂಡ ಈ ಹೆಲಿಕಾಪ್ಟರ್ ದುರಂತದಲ್ಲಿ ಸಾವಿಗೀಡಾದ್ದು ಬಹಳ ದುರಂತವೇ ಸರಿ. ನಮ್ಮ ದೇಶದ ಪ್ರಧಾನಿಯವರು ಕೂಡ ಸಂತಾಪ ಸೂಚಿಸಿದ್ದಾರೆ ಟ್ವಿಟ್ಟರ್ ಮೂಲಕ ಎಲ್ಲ.
ತುಂಬ ಬೇಸರದ ಸಂಗತಿ, ಆಗಬಾರ್ದಿತ್ತು ದುರಂತ. ಈ ನಿಟ್ಟಿನಲ್ಲಿ ನಾನು ಹೇಳುವಂಥದ್ದು, ಇದರ ಹಿಂದೆ ಮೊಸಾದ್ನ ಕೈವಾಡ ಇರಲಿಕ್ಕೆ ಸಾಧ್ಯತೆ ಕಡಿಮೆ ಅಂತ. ಏನೇ ಆದರೂ ಕೂಡ ಇರಾನ್ ದೇಶವು ಕೂಡ ಒಂದು ತನಿಖೆ ಇದರ ಬಗ್ಗೆ ಕೈಗೊಳ್ತದೆ, ಅದರಲ್ಲಿ ಸತ್ಯಾಂಶ ಹೊರಬರ್ಬೋದು. ಆದರೆ ಸತ್ಯಾಂಶ ಹೊರಬರಲಿಕ್ಕೆ ಆ ದೇಶದ ಒಳಗಿನ ಪ್ರಭಾವಿ ವ್ಯಕ್ತಿಗಳ ಕೈವಾಡ ಇದ್ದರೆ ಖಂಡಿತವಾಗಿಯೂ ಸತ್ಯಾಂಶ ಹೊರಬರಲಿಕ್ಕಿಲ್ಲ. ನೆಪಕ್ಕೆ ಒಂದು ತನಿಖೆ ಅಂತ ಮಾಡಿ ಅದರಲ್ಲಿ ಈ ಏನು ಹವಾಮಾನ ವೈಪರೀತ್ಯದಿಂದ ದುರಂತ ಅದು ಅಂತಲೇ ರಿಪೋರ್ಟ್ ಬರ್ಬೋದಷ್ಟೆ. ಅದಲ್ಲದೆ ಇದರ ಬಗ್ಗೆ, ಇರಾನ್ ದೇಶದ ಬಗ್ಗೆ ವಿಶೇಷವಾಗಿ ಇಸ್ರೇಲ್ ಹಾಗೂ ಅಮೇರಿಕಕ್ಕೆ ಆಸಕ್ತಿ ಇದೆ. ಹಾಗಿರುವಾಗ ಖಂಡಿತವಾಗಿಯೂ ಮೊಸಾದ್ ಹಾಗೂ CIA ಜಂಟಿಯಾಗಿ ಒಂದು ರಹಸ್ಯ ತನಿಖೆ ಖಂಡಿತವಾಗಿ ಮಾಡಿಯೇ ಮಾಡ್ತದೆ. ಅದರಿಂದಲೂ ಕೂಡ ನಮಗೆ ಅದರಿಂದ ಸತ್ಯಾಂಶ ಹೊರಬರ್ಬೋದು ಅಂತ ನಮ್ಮ ಒಂದು ಅನಿಸಿಕೆ. ಆದಷ್ಟು ಶೀಘ್ರವಾಗಿ ಆ ಒಂದು ವರದಿ ಬರಲಿ, ಸತ್ಯ ಏನು ಅಂತ ಎಲ್ರಿಗೂ ಗೊತ್ತಾಗಲಿ. ಅಂತೂ ಈ ಒಂದು ಅಧ್ಯಕ್ಷ ಹೋದ ನಂತರ 50 ದಿನದೊಳಗೆ ಅವರ ಕಾನೂನು ಪ್ರಕಾರ ಮುಂದೊಂದು ಚುನಾವಣೆ ಮಾಡಿ ಹೊಸ ಅಧ್ಯಕ್ಷನನ್ನು ಆಯ್ಕೆ ಮಾಡಬೇಕಾಗ್ತದೆ. ಈಗ ಉಪಾಧ್ಯಕ್ಷನಿಗೆ ಹಂಗಾಮಿ ಅಧ್ಯಕ್ಷನನ್ನಾಗಿ ಮಾಡಿ ಅಧ್ಯಕ್ಷನ ಅಧಿಕಾರ ಕೊಟ್ಟಿದ್ದಾರೆ ಆಯತೊಲ್ಲಾ ಖುಮೇನಿ. ಮುಂಬರುವ ದಿನಗಳಲ್ಲಿ ಈ ಇಬ್ರಾಹಿಂ ರೈಸಿಯ ಏನು ಮರಣದ ನಂತರ ಏನೆಲ್ಲ ಇರಾನ್ ದೇಶದಲ್ಲಿ ಬೆಳವಣಿಗೆ ಆಗ್ತದೆ, ಹಮಾಸ್ ಇಸ್ರೇಲ್ ಯುದ್ಧದಲ್ಲಿ ಏನೆಲ್ಲ ಬದಲಾವಣೆ ಆಗ್ತದೆ ಎಂಬುವಂಥದ್ದನ್ನೆಲ್ಲ ನಾವು ಮುಂದೆ ಕಾದು ನೋಡಬೇಕು. ಯಾಕಂದರೆ ಇನ್ನು ಪ್ಯಾಲೆಸ್ತೀನಿಯರಿಗೆ ತುಂಬ ದೊಡ್ಡ ನಷ್ಟ ಆದದ್ದು. ಅವರಿಗೆ ಇನ್ನು ಮುಂದೆ ಹಿಂದಿನ ರೀತಿಯಲ್ಲಿ ಸಹಕಾರ ಸಿಗ್ತದೋ ಹಿಂಬಾಗಿಲಿನ ಮೂಲಕ, ಅಲ್ಲ ಹೊಸ ಅಧ್ಯಕ್ಷ ಬಂದ ಮೇಲೆ ಆತನ ನಡವಳಿಕೆ ಎಲ್ಲ ಹೇಗಿರ್ತದೆ ಅನ್ನುವಂಥದ್ರ ಮೇಲೆ ಅದು ಡಿಪೆಂಡ್ ಆಗಿರ್ತದೆ. ಅಂತೂ ಏನೆಲ್ಲ ಬದಲಾವಣೆ ಮುಂದೆ ಇರಾನ್ ದೇಶದಲ್ಲಿ ಹಾಗೂ ಮಧ್ಯಪ್ರಾಚ್ಯದಲ್ಲಿ ಆಗ್ತದೆ, ಏನೆಲ್ಲ ರಾಜಕೀಯ ಬೆಳವಣಿಗೆ ಆಗ್ತದೆ, ಬೇರೆ ಹೊಸ ರೀತಿಯ ವಿದೇಶಾಂಗ ನೀತಿ ರೂಪುಗೊಳ್ಳುತ್ತದೆ ಎಂಬ ಇತ್ಯಾದಿ ವಿಚಾರಗಳ ಬಗ್ಗೆ ಎಲ್ಲ ಮುಂದೆ ನಾವು ಕಾದು ನೋಡಬೇಕಾಗ್ತದೆ ಅಂತ ಹೇಳ್ತಾ ಇವತ್ತಿಗೆ ಈ Ebrahim Raisi ಮರಣದ ಬಗ್ಗೆ ಹಾಗೂ ಆ ಹೆಲಿಕಾಪ್ಟರ್ ದುರಂತದಿಂದ ಉಂಟಾದಂಥ ವದಂತಿ ಹಾಗೂ ರೂಮರ್ಗಳ ಬಗ್ಗೆ ನನ್ನದೇ ರೀತಿಯಲ್ಲಿ ನನಗೆ ಕಾಣುವಂಥ ರೀತಿಯ ಒಂದು ಅವಲೋಕನ ನಡೆಸಲಿಕ್ಕೋಸ್ಕರ ಈ ಸಂಚಿಕೆ ಮಾಡಿದ್ದು. ಆ ನಿಟ್ಟಿನಲ್ಲಿ ನಾನು ಈ ಒಂದು ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದು. ನೀವೇನು ನಿಮ್ಮ ಅಭಿಪ್ರಾಯ ಏನು ಅಂತ ಕೆಳಗೆ ಕಮೆಂಟ್ ಬಾಕ್ಸಲ್ಲೂ ತಿಳಿಸ್ಬೋದು, ನಿಮಗೆ ಅಭಿಪ್ರಾಯ ಇದ್ದರೆ ಖಂಡಿತವಾಗಿ ಅಂತ ಹೇಳ್ತಾ ಇಲ್ಲಿಗೆ ಇಂದಿನ ಈ ಸಂಚಿಕೆಯನ್ನು ಮುಕ್ತಾಯಗೊಳಿಸ್ತೇನೆ. ಎಲ್ಲರಿಗೂ ನಮಸ್ಕಾರ.